ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಅತ್ಯಂತ ವಿಶೇಷವಾದ ವಿಶಿಷ್ಟವಾದಂಥ ವ್ಯಕ್ತಿ ಅಥವಾ ಯೋಗದಲ್ಲಿ ಶಕ್ತಿ ಅಂತ ಹೇಳ್ಬಹುದು. ಅವ್ರು ಯಾರು ಅಂದ್ರೆ ಡಾಕ್ಟರ್ ಮಂಜು ಪ್ರಸಾದ್ ಅವರು. ಡಾಕ್ಟರ್ ಮಂಜು ಪ್ರಸಾದ್ ಎಂ ಕೆ ಅವರು ಇಂಡೋ ಯು ಎಸ್ ಕಂಪನಿಗೆ ಒಬ್ಬ ಮೆಡಿಕಲ್ ಡೈರೆಕ್ಟರ್ ಆಗಿದ್ದಾರೆ. ಅದ್ರ ಹೆಸರು ಒಂದೇ ವೆಲ್ನೆಸ್ ಇಂಡಿಯಾ ಗ್ರೂಪ್ ಅಂತ. ಅದಲ್ಲದೆ ಅವರು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಲ್ಲಿ ಕೂಡ ಕೋಚ್ ಆಗಿದ್ದಾರೆ. ಅವರ ವಿಶೇಷತೆ ಏನು ಅಂತಂದ್ರೆ ಸಂಶೋಧನೆ. ಅಂತಿಂತ ಸಂಶೋಧನೆ ಅಲ್ಲ, ನಮ್ಮ ಅತ್ಯಂತ ಪುರಾತನ ಹಳೆಯ ಬೇರಾದಂಥ ಆಯುರ್ವೇದ ಅತ್ಯಂತ ಅಮೂಲ್ಯವಾದಂಥದ್ದು. ಅದರ ಜೊತೆಗೆ ಹೊಸ ತಂತ್ರಜ್ಞಾನಗಳನ್ನ, ವಿಜ್ಞಾನಗಳನ್ನ ಸೇರಿಸಿ ಸಮಾಜಕ್ಕೆ ಏನು ಕೊಡ್ಬೋದು ವಿಶ್ವಕ್ಕೆ ಅಂತ ಅವರು ರಿಸರ್ಚ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಈ ಇನೋವೇಟಿವ್ ವೆಲ್ನೆಸ್ ಸೊಲ್ಯೂಷನ್ಸು ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಅವರು ಬರೆದಂಥ ಕಾಂಪ್ರಹೆನ್ಸಿವ್ ಹ್ಯಾಂಡ್ ಬುಕ್ ಆನ್ ಪಥ್ಯ ಮತ್ತು ಅಪಥ್ಯ. ಇವತ್ತು ಜನರಿಗೆ ಏನು ತಿನ್ಬೇಕು, ಏನ್ ತಿನ್ಬಾರ್ದು ಅನ್ನೋದನ್ನೇ ಗಮನ ಇಲ್ಲ, ತಮ್ಮ ಆರೋಗ್ಯ ಕೆಡಿಸ್ಕೋತಾ ಇದ್ದಾರೆ. ಅಂಥದ್ರಲ್ಲಿ ಅವರು ಪಥ್ಯ ಅಪಥ್ಯ ಅಂತ ಒಂದು ಕೈಪಿಡಿಯನ್ನು ಬರೆದು ಇಂದಿನ ಯುವಕರಿಗೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರು ವೆಲ್ನೆಸ್ ಅಂಬಾಸಿಡರ್ ಅವಾರ್ಡ್ ಅನ್ನು ಕೂಡ ಯೋಗ ಮಹೋತ್ಸವದಲ್ಲಿ ತಗೊಂಡಿದ್ದಾರೆ. ಹಾಗಾಗಿ ಬನ್ನಿ ಇವತ್ತು ಅವ್ರಿಗೆ ಸ್ವಾಗತ ಮಾಡ್ಕೋಣ. ನಮಸ್ಕಾರ ಮಂಜು ಪ್ರಸಾದ್ ಅವರೇ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಸ್ವಾಗತ. ನೀವು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟೊಂದು ಸಾಧನೆ ಮಾಡ್ತಾ ಇರೋದು ನೋಡಿ ಬಹಳ ಸಂತೋಷ ನಮಗೆ. ನಾವು ಮಕ್ಕಳಾಗಿದ್ದಾಗ ನಮ್ಮಮ್ಮ ಚೆನ್ನಾಗಿ ಎಣ್ಣೆ ಸವರಿ ತಲೆಗೂ ಮೈಗೂ ಮಸಾಜ್ ಮಾಡಿ ಆ ಶೀಗಕಾಯಿ ಹಾಕಿ ಸ್ನಾನ ಮಾಡ್ತಾ ಇದ್ರೆ ಪ್ರತಿ ರವಿವಾರ ತಪ್ಪದೆ ಅಭ್ಯಂಗ ಸ್ನಾನ. ಆದ್ರೆ ನಾನು ಬಚ್ಚಿಟ್ಕೊಂಡು ನಮ್ಮ ಅಪ್ಪನ ಹತ್ರ ಬಚ್ಚಿಟ್ಕೊಳ್ತಾ ಇದ್ದೆ, ಯಾಕಂದ್ರೆ ಶೀಗೆಕಾಯಿ ಕಣ್ಣಿಗೆ ಹೋಗ್ಬಿಟ್ಟು ಕಣ್ಣು ಉರಿಯುತ್ತೆ ಅಂತ. ಆದ್ರೆ ಅವ್ರು ಎಣ್ಣೆ ಹಾಕಿ ಮಾಡ್ತಾ ಇದ್ದಿದ್ದ ತಲೆ ಸ್ನಾನ ಎಷ್ಟು ಒಳ್ಳೇದು ಅಂತ ನನಗೆ ಅವಾಗ ಗೊತ್ತಾಗ್ತಾ ಇರ್ಲಿಲ್ಲ. ಈಗ ನಿಮ್ಮಿಂದ ಕಲ್ತ್ಕೊಳ್ಳೋಣ ಅಂತ. ಈ ಅಭ್ಯಂಗ ಅಂದ್ರೆ ಏನು, ಅದರ ಮಹತ್ವವೇನು, ದಯವಿಟ್ಟು ತಿಳಿಸ್ಕೊಡಿ ನಮ್ಗೆ.
ಖಂಡಿತ ಮ್ಯಾಮ್. ನೀವು ಹೇಳಿದಾಗೆ ಮೊದಲಿಗೆ ಆ, ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನಿಸೋದಕ್ಕೆ ನಾನು ಆಭಾರಿಯಾಗಿದ್ದೇನೆ, ಆ, ನಿಮ್ ಜೊತೆ ಮಾತಾಡೋದಕ್ಕೆ. ಆ, ನೀವ್ ಹೇಳ್ದಾಗೆ ಮ್ಯಾಮ್, ನೀವು ಹೇಗೆ ಹೇಳಿದ್ರಿ ಆ, ಅಂದಿನ ಕಾಲದಲ್ಲಿ ಈಗ ಕೆಲವು ತುಂಬಾ ಒಳ್ಳೆ ಅದೇ ವರ್ಷ ಇಲ್ಲ, ಒಂದು ಇಪ್ಪತ್ತು ವರ್ಷ ಹಿಂದೆ ಹೋದ್ರೆ ಎಲ್ಲಾರ ಮನೆಯಲ್ಲೂ ಎಣ್ಣೆ ಸ್ನಾನ ಇತ್ತು, ಎಲ್ಲಾರ ಮನೇಲೂ ಅಂಡೆ ಸ್ನಾನ ಇತ್ತು.
ಹ್ಮ್. ಹೌದು.
ಸ್ನಾನ ಅಂದರೆ ಅದು ವಿಶೇಷತೆ.
ಹೌದು ಹೌದು.
ಆ ಈಗ ಹೇಗಾಗಿದೆ, ಈ ಆ ಎಣ್ಣೆ ಸ್ನಾನ ಅಂದ್ರೆ ಈಗ್ಲೂ ಇದೆ.
ಹೌದು.
ಈಗ ನಮ್ ನಾವು ಭಾರತೀಯ ಮರ್ತಿಲ್ಲ, ಆದ್ರೆ ಕಡಿಮೆ ಆಗಿದೆ.
ಹಾ, ಬಹಳ ಕಡಿಮೆ ಆಗಿದೆ, ಬಹಳ ಕಡಿಮೆ ಆಗಿದೆ. ಹೌದು.
ಈಗ ಎಲ್ಲಿಗೆ ಬಂದ್ ನಿಂತಿದೆ ಅಂದ್ರೆ, ನೀನ್ ಹುಟ್ಟಿದ ಹಬ್ಬನ ತಲೆಗೆ ಎಣ್ಣೆ ಹಾಕಿ ಸ್ನಾನ ಮಾಡು, ಆ ಹಬ್ಬ ದಿನನ ತಲೆಗೆ ಹಚ್ಚಿ ಸ್ನಾನ ಮಾಡು, ವಿಶೇಷವಾಗಿ ದೀಪಾವಳಿ ಕಾರ್ತಿಕ್ ಮಾಸ
ಹ್ಮ್ ಅದು ಅಲ್ಲಿ ವರ್ಷಕ್ಕೆ ಒಂದು ಬ- ಅದು ನರಕ ಚತುರ್ದಶಿ ಒಂದು ದಿನ ಮಾಡ್ತಾರೆ ಅಷ್ಟೇ.
ಬಾರಿ ಅಂತೂ ಮಾಡಿ ಮಾಡಿ ಅವತ್ತಂತೂ ಮಿಸ್ ಮಾಡ್ಬೇಡಿ. ಸೊ ನಮ್ಮ ಪ- ಏನಂತಾರೆ, ಹಿರಿಯರು ಎಷ್ಟು ವೈಚಾರಿಕತೆ ಇತ್ತು ಅಂದ್ರೆ ಅವ್ರಿಗೆ, ಅವರ ಆಯುರ್ವೇದ ಇಲ್ಲ ಚಿಕಿತ್ಸಾ ಪದ್ಧತಿಯನ್ನ ಮನೆ ಮನೆಗೂ ತಲುಪಿಸ್ಬಿಟ್ಟಿದ್ರು.
ಹೌದು. ಹ್ಮ್.
ಆ ಒಂದು ಕ್ರಿಯೆನೇ ಅಭ್ಯಂಗ ಅಂತ.
ಹೌದು ಹೌದು ಹೌದು.
ಅಭ್ಯಂಗ ಈಗ ಪ್ರೆಸೆಂಟ್ ಈಗಿನ ಕಾಲದಲ್ಲಿ ಅಭ್ಯಂಗನ ಪದ ಮಾಯ ಆಗಿದೆ ಹೊರತು ಅದು ಅಳಿಸೋಗಿಲ್ಲ.
ಹ್ಮ್.
ಆ ನಾವು ತೈಲ ಅಭ್ಯಂಜನ ಅಂತೀವಿ, ದೀಪಾವಳಿ ಟೈಮಲ್ಲಿ ಬಂದ್ರೆ ಅಭ್ಯಂಗ ಸ್ನಾನ ಅಂತೀವಿ.
ಹೌದು. ಹ್ಮ್
ಸೊ ಸಿಂಪಲ್ ಆಗಿ ಅಭ್ಯಂಗ ಅಂದ್ರೆ ಏನು ರಾಕೆಟ್ ಸೈನ್ಸ್ ಅಲ್ಲ, ಎಣ್ಣೆ ಹಚ್ಕೊಡೋದು ಮೈಗೆ, ಮೈಗೆಲ್ಲ ಎಣ್ಣೆ ಹಚ್ಕೊಡೋದು.
ಹ್ಮ್. ಹೌದು. ಹ್ಮ್
ಯಾವ ಎಣ್ಣೆ ಹಚ್ಕೋಬೇಕು, ಯಾವ ಏನಂತಾರೆ ಆ ರಿಸ್ಟ್ರಿಕ್ಷನ್ಸು ಇಲ್ಲ.
ಹ್ಮ್
ನಿಮ್ಮ ಮನೆ, ನಿಮ್ಮ ನಿಮ್ಮ ಊರಲ್ಲಿ, ನಿಮ್ಮ ನಿಮ್ಮ ಜಾಗದಲ್ಲಿ ಯಾವ ಯಾವ ಎಣ್ಣೆ ಸಿಗುತ್ತೆ.
ಹ್ಮ್
ನಿಮ್ಮೂರಲ್ಲಿ ಎಳ್ಳೆಣ್ಣೆ ಜಾಸ್ತಿನಾ ಎಳ್ಳೆಣ್ಣೆ ಹಚ್ಕೋ, ನಿಮ್ಮೂರಲ್ಲಿ ಹರಳೆಣ್ಣೆ ಜಾಸ್ತಿನಾ ಹರಳೆಣ್ಣೆ ಹಚ್ಕೋ, ಇಲ್ಲಾಂದ್ರೆ ಕೊಬ್ಬರಿ ಎಣ್ಣೆನ ಆತರ ಮೈಗೆ ಎಣ್ಣೆ ಹಚ್ಕೊಳ್ಳೋದನ್ನ ವಿಧಾನನ ಇಲ್ಲ ಕ್ರಿಯೆನ ನಾವು ಅಭ್ಯಂಗ ಅಂತ ಹೇಳ್ತೀವಿ ಸೈನ್ಸ್ ಅಲ್ಲಿ.
ಹ್ಮ್. ಹೌದು. ಹ್ಮ್. ನಮ್ಮಮ್ಮ ನಮ್ಗೆ ಕೊಬ್ಬರಿ ಎಣ್ಣೆ ಸ್ನಾನ ಮಾಡಿಸ್ತಾ ಇದ್ರು.
ಈ
ಆಮೇಲೆ ಈಗ ಗೊತ್ತಾಗಿದೆ, ಕೊಬ್ಬರಿ ಎಣ್ಣೆ ಹಚ್ಬಿಟ್ರೆ ಫಂಗಲ್ ಇನ್ಫೆಕ್ಷನ್ ಆಗೋದಿಲ್ಲ, ಆಮೇಲೆ ನಮ್ಗೆ ಆರೋಗ್ಯನೂ ಚೆನ್ನಾಗಾಗತ್ತೆ, ಕೂದಲು ಕೂಡ ಚೆನ್ನಾಗಿರುತ್ತೆ, ಹೊಳಪು ಬರುತ್ತೆ ಅಂತ.
ಹೌದು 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 ಮ್ಯಾಮ್, ನೀವು ಹೇಗೆ ಕೂಡ್ಲೆ ಅಂತ ಬಂದ್ರಿ, ವಿಶೇಷವಾಗಿ ನಾವ್ ಹೇಳ್ತೀವಿ ಅಭ್ಯಂಗ ಸುಮ್ನೆ ಒಂದು ಕ್ರಿಯೆ ಅಲ್ಲ.
ಓಕೆ. ಹ್ಮ್
ಅಭ್ಯಂಗ ಬರೀ ಈಗೇನಾಗಿದೆ, ಬಾಡಿ ಮಸಾಜ್ ಅಂದ್ರೆ ಒಂದ್ ಫ್ಯಾನ್ಸಿ ಆಗ್ಬಿಟ್ಟಿದೆ.
ಹ್ಮ್
ಏ ನಾನ್ ರೆಸಾರ್ಟ್ ಹೋಗ್ತೀನಿ ಬಾಡಿ ಮಸಾಜ್ ತಗೊಳಕ್ಕೆ, ನಾನ್ ಪಾರ್ಲರ್ಗೆ ಹೋಗ್ತೀನಿ, ಇಲ್ಲ.
ಹ್ಮ್ ಹ್ಮ್
ಆ ಬಾಡಿ ಮಸಾಜ್ ಇಲ್ಲ, ಅಭ್ಯಂಗ ಇನ್ ತೈಲ ಅಭ್ಯಂಜನ ಅಂತೀವಿ.
ಹ್ಮ್
ನಮ್ಗೆ ಯಾರು ಮಾಡ್ಲೇಬೇಕಂತ ಇಲ್ಲ, ನಾವೇ ಸ್ವತಃ ಮಾಡ್ಕೋಬಹುದು.
ಹ್ಮ್.
ಆ ನಾವ್ ಇನ್ನೊಂದ್ ಕಡೆ ಹೋಗಿ ನಮ್ಗೆ ಇನ್ನೊಬ್ರು ಮಾಲಿಶ್ ಮಾಡ್ಬೇಕು, ಮಸಾಜ್ ಮಾಡ್ಬೇಕು ನದಿ ದಂಡೆಯಲ್ಲಿ ರೆಸಾರ್ಟ್ ಹತ್ರ ಇಲ್ಲ.
ಹೌದು. ಹ್ಮ್ ಹ್ಮ್.
ಸಿಂಪಲ್, ನಮ್ಮ ಹತ್ರ ಇರೋ ಎಣ್ಣೆನ ಯಾವ ಎಣ್ಣಾದ್ರು ಸರಿ ನಿಧಾನಕ್ಕೆ ಹಚ್ಕೊಳ್ಳೋದ್ರಿಂದ ಅದು ಅಭ್ಯಂಗ ಕ್ರಿಯೆ ಅಂತೀವಿ.
ಹಾ.
ನೀವ್ ಹೇಳ್ದಂಗೆ ನೀವು ಹೇಳಿದ್ರಿ ಕೂದ್ಲು ತಂಪ, ಕೂದ್ಲು ಕಪ್ಪಗಾಗುತ್ತೆ, ತಂಪಾಗುತ್ತೆ.
ಹ್ಮ್
ಇನ್ನೊಂದು ವಿಶೇಷತೆಗೆ ಬಂದ್ರೆ ಅಭ್ಯಂಗ ಯಾಕೆ ಪಡ್ಕೋಬೇಕು, ಯಾಕೆ ನಾವು ಪಾಲಿಸ್ಬೇಕು ಅಂದ್ರೆ ಆಯುರ್ವೇದದ ಮೂಲ ಉದ್ದೇಶನೇ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣ.
ಹ್ಮ್ ಹ್ಮ್
ಅಂದ್ರೆ ಆರೋಗ್ಯವಂತ ವ್ಯಕ್ತಿನ ಆರೋಗ್ಯವಾಗಿ ಇಡ್ಬೇಕು.
ಹ್ಮ್
ಅದಕ್ಕೊಂದಷ್ಟು ಕ್ರಿಯೆಗಳಿದೆ, ಅದನ್ನ ದಿನಚರ್ಯ ಅಂತ ನಾವ್ ಹೇಳ್ತೀವಿ.
ಹ್ಮ್. ಹಾ ಹಾ
ದಿನಗಳಲ್ಲೇ ಮಾಡುವಂತ ಕ್ರಿಯೆ ದಿನಚರ್ಯ, ಅದ್ರಲ್ಲಿ ಒಂದು ಅಭ್ಯಂಗ.
ಹಾ ಹಾ.
ಇನ್ನೇನಪ್ಪ ಬೆನಿಫಿಟ್ಸ್ ಅಂದ್ರೆ, ಅಭ್ಯಂಗ ಬಗ್ಗೆ ನಾನು ಹೇಳ್ಬೇಕು ಮುಂಚೆ ಒಂದು ನನ್ನ ಸೂತ್ರನ ಜ್ಞಾಪಿಸ್ಕೊಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಗುರುಗಳಿಗೆ ನಾನು ಫಸ್ಟ್ ನಮನ ಮಾಡಿ, ನನ್ನ ಕಲಿಸಿದ ಗುರುಗಳಿಗೆ ನಮನ ಮಾಡಿ ನಾನು ತಿಳಿಸ್ತೀನಿ.
ಹ್ಮ್. ಹಾ. ಹ್ಮ್
ಅಭ್ಯಂಗಂ ಆಚರೇತ್ ನಿತ್ಯಂ ಜರ ಶಮ ವಾತಃ ದೃಷ್ಟಿ ಪ್ರಸಾದ ಪುಷ್ಟಿ ಆಯು ಸುತ್ವ ಸ್ವಪ್ನ ದೇಹ ದಾಢ್ಯಕುಟ ಕೃತ.
ಹ್ಮ್ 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 ಹ್ಮ್
ಅಂದ್ರೆ ನೋಡಿ, ಎರಡೇ ಎರಡೇ ಲೈನ್ ಶ್ಲೋಕ, ತುಂಬಾ ದೊಡ್ಡದಿಲ್ಲ.
ಹ್ಮ್
ಅಭ್ಯಂಗಂ ಆಚರನ್ ನಿತ್ಯಂ ಅಂದ್ರೆ ನಾವು ಡೈಲಿ ಎಣ್ಣೆ ಹಚ್ಕೊಳ್ಳೋದ್ರಿಂದ, ಈ ಅಭ್ಯಂಗ ಕ್ರಿಯೆ ಮಾಡೋದ್ರಿಂದ ಜರ ವ್ಯಾಧಿ ವಾತಃ, ಜರ, ಶ್ರಮ, ವಾತ.
ಹ್ಮ್
ಜರ ಅಂದ್ರೆ ಏನು?
ಹ್ಮ್
ವಯೋಸಹಜ ಕಾಯಿಲೆಗಳು, ಫಿಸಿಯಾಲಜಿಕಲ್ ಆಸ್ಪೆಕ್ಟ್ಸ್.
ಹಾ ಹೌದು.
ಸೊ ನಾವ್ ವಯಸ್ಸಾಗೋದ್ರಲ್ಲಿ ಏನೇನಾಗುತ್ತೆ, ರಿಂಕಲ್ಸ್ ಬರೋದಾಗ್ಲಿ, ಪಿಗ್ಮೆಂಟೇಶನ್ಸ್ ಆಗಿರ್ಬೋದು, ಶ್ರಮ ಆಗಿರ್ಬೋದು.
ಹ್ಮ್ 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 ಹ್ಮ್
ಬರೀ ಇದೊಂದು ಚಿಕ್ಕ ಕ್ರಿಯೆಯಿಂದನೇ ಸರಿ ಆಗುತ್ತೆ. ಇನ್ನೊಂದು ಶ್ರಮ ಬಿಡ್ತಾ ಹೋದ್ರೆ ಆಯ್ತು.
ಓಕೆ. ಹ್ಮ್
ಇನ್ನೊಂದು ಶ್ರಮ ಟಯರ್ಡ್ನೆಸ್. ನೀವು ನೋಡಿರ್ಬೋದು, ಎಣ್ಣೆ ಸ್ನಾನ ಮಾಡಿದಾಗ ಹೇಗಿರುತ್ತೆ, ನಾವೆಲ್ಲರೂ ಅನುಭವಿಸಿದೀವಿ.
ಹೌದು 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 ಹೌದು. ಹ್ಮ್.
ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸರಿ ನೋಡ್ತೀವಿ. ಎಣ್ಣೆ ಸ್ನಾನ ಆದಾಗ ಬಾಡಿ ಎಲ್ಲ ಲೈಟ್ ಆಗುತ್ತೆ, ಖುಷಿ ಆಗುತ್ತೆ.
ಹಾ.
ನೀವ್ ಹೇಳ್ದಂಗೆ ಅಮ್ಮ ಅಜ್ಜಿ ಹಾಕ್ಬೇಕಾದ್ರೆ ಓಡ್ತೀವಿ ನಾವು, ಹಚ್ಚಿಸ್ಕೊಳ್ಳಲ್ಲ.
ಓ.
ಆದ್ರೆ ಸ್ನಾನ ಬಿಸಿನೀರ್ ಮೈ ಮೇಲೆ ಬಿದ್ದಾಗ, ಬಿಸಿನೀರ್ ಮೈ ಮೇಲೆ.
<laughs> ಅಲ್ಲ, ಆದ್ರೆ ಎಷ್ಟು ಚೆನ್ನಾಗಾಗತ್ತೆ ಅಂತಂದ್ರೆ ಹಾಯಾಗಿರುತ್ತೆ ಒಂಥರ ಶರೀರ ಮತ್ತೆ ಮನಸ್ಸು ಎರಡು ನಿರಾಳವಾಗಿ ಒಂಥರ ವಿಶ್ರಾಂತಿ ಸಿಕ್ಕತ್ತೆ, ಸ್ಟ್ರೆಸ್ ರಿಲೀಫ್.
ಹೌದು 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 ಹೌದು. ಹಾಗಾಗಿ ನನ್ನ ಹೋದ್ ಸರಿ ಟೈಟಲ್ಲೇ ಅಭ್ಯಂಗ ದೇಹಕ್ಕೆ ಆಯಸ್ಸು, ಮನಸ್ಸಿಗೆ ಉಲ್ಲಾಸ. ನಾನು ಸ್ನಾನದ ಮನೆಯಿಂದ ಈಚೆ ಬಂದ ಉಲ್ಲಾಸಪೂರ್ವಕವಾಗಿ ಬರ್ತೀನಿ, ಉಲ್ಲಾಸಪೂರ್ವಕವಾಗಿ ಬರ್ತೀರ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದೌದು ಹೌದು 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 ಹೌದು.
ಇಷ್ಟೇನಾ, ಬರೀ ಸುಸ್ತು ಕಡಿಮೆ ಆಗುತ್ತೆ, ಖುಷಿ ಆಗುತ್ತಾ?
ಹ್ಮ್ ಹ್ಮ್
ಖಂಡಿತ ಇಲ್ಲ. ಆ ಈ ಅಭ್ಯಂಗ ಅಂದ್ರೆ ಎಣ್ಣೆ ಹಚ್ಚೋದ್ರಿಂದ ದೃಷ್ಟಿ ಪ್ರಸಾದನ, ಅಂದ್ರೆ ಕಣ್ಣುಗಳು ಚುರುಕಾಗ್ತವೆ.
ಹ್ಮ್.
ಈಗ ದೃಷ್ಟಿ ಅಂದ್ರೆ ನಾವು ಆಯುರ್ವೇದದಲ್ಲಿ ಆ, ಬರೀ ಸೆನ್ಸ್ ಆರ್ಗನ್ಸ್, ಬರೀ ಕಣ್ಗಂತ ತಗೋಬಾರ್ದು, ಎಲ್ಲ ಸೆನ್ಸ್ ಆರ್ಗನ್ಸ್, ಶ್ರವಣೇಂದ್ರಿಯ ಆಗಿರ್ಬೋದು, ಚಕ್ಷುರೇಂದ್ರಿಯ ಆಗಿರ್ಬೋದು, ಘ್ರಾಣೇಂದ್ರಿಯ ಆಗಿರ್ಬೋದು, ಎಲ್ಲ ಸೆನ್ಸ್ ಆರ್ಗನ್ ಆಕ್ಟಿವೇಟ್ ಆಗುತ್ತೆ.
ಆ. ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಮ್ ಬ್ರೈನ್ ಇರೋದೇ ತಲೆಯಲ್ಲಿ, main organ, main C P U ಇರೋದೇ ತಲೆಯಲ್ಲಿ ಅಲ್ಲ.
ಹ್ಮ್ ಹ್ಮ್
ಸೊ ನೇರವಾಗಿ ನಾವು ಹಾಕೋ ಎಣ್ಣೆ, ಎಸ್ಪೆಷಲಿ ಶಿರೋ ಅಭ್ಯಂಗದಲ್ಲಿ ಆ ಔಷಧಿ, ಈಗ ನಾವು ಕೊಬ್ಬರಿ ಎಣ್ಣೆ ಆದ್ರೂ ತಗೋಬಹುದು, ಎಳ್ಳೆಣ್ಣೆ ಆದ್ರೂ ತಗೋಬಹುದು, ಔಷಧಿ ಏನಾದ್ರು ತಗೋಬಹುದು.
ಹ್ಮ್ ಹ್ಮ್ ಹ್ಮ್
ಈವನ್ ರೆಗ್ಯುಲರ್ ಎಣ್ಣೆಯಲ್ಲಿ ಕೂಡ ಔಷಧಿ ಅಂಶ ಇದೆ.
ಹ್ಮ್.
ಔಷಧಿ ಅಂಶ ಆ ಭಾಗದ ನರನಾಡಿಗಳಿಗೆ, ಮಾಂಸಖಂಡಗಳಿಗೆ ಅಬ್ಸರ್ವ್ ಆಗಿ ಹೆಚ್ಚು ಬೆನಿಫಿಟ್.
ಹಾ ಹಾ. ಹ್ಮ್
ಇದಲ್ಲದೆ ಸ್ವಪ್ನ, ಈಗ ಪ್ರೆಸೆಂಟ್ ಕಂಡೀಷನ್ ನೋಡಿರ್ಬೋದು, ಸರ್ ನನ್ ನಿದ್ದೆ ಬರಲ್ಲ, ನನ್ಗೆ ಎಷ್ಟ್ ನಿದ್ದೆ ಬಂದ್ರು ಕೂಡ ಸರ್ ಬೆಳಗ್ಗೆ ಎದ್ದಾಗ ಫ್ರೆಶ್ ಇರಲ್ಲ ಅಂತ ಸಾಮಾನ್ಯವಾಗಿ ಈಗ ವರ್ಕರ್ಸ್ ರಾತ್ರಿ ನಿದ್ದೆ ಬರಲ್ಲ ಒಂದು, ಯಾಕೆಂದ್ರೆ ಫೋನು ಹಾಳು ಮುಳು ಕಡ್ಡಿ ಇಟ್ಕೊಂಡಿರ್ತಾರೆ.
ಹ್ಮ್. ಹೌದು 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 ಹೌದು. ಹ್ಮ್
ಇಲ್ಲ ನಿದ್ದೆ ಮಾಡ್ಬೇಕು ಅಂತ ಇಷ್ಟಪಡ್ತಾರೆ, ಬೆಳಿಗ್ಗೆ ಡಿಸ್ಟರ್ಬ್ ಆಗುತ್ತೆ, ಡಿಸ್ಟರ್ಬ್ ಸ್ಲೀಪ್ ಅಂತೀವಿ ನಾವು.
ಹ್ಮ್.
ಇಲ್ಲಾಂದ್ರೆ ಬೆಳಿಗ್ಗೆ ಎದ್ದಾಗ ಫ್ರೆಶ್ನೆಸ್ ಇರಲ್ಲ.
ಹೌದು ಹೌದು ಹೌದು.
ಆ ಅಂತ ಕ್ಲೈ- ಅಂತ ವ್ಯಕ್ತಿಗಳು ಅನ್ನೆಸೆಸರಿ ಆಂಟಿ ಡಿಪ್ರೆಸೆಂಟ್ ಇಲ್ಲ ಸ್ಲೀಪಿಂಗ್ ಪಿಲ್ಸ್ ಹೋಗೋ ಬದಲು ಒಂದ್ಸರಿ ವಾರಕ್ಕೆ ಎರಡ್ ಸರಿ ಎಣ್ಣೆ ಸ್ನಾನ ಮಾಡಿ ನೋಡಿ, ಅಲ್ಲೇ ನಿಮ್ಗೆ ತಕ್ಷಣ ಗೊತ್ತಾಗುತ್ತೆ.
ಹ್ಮ್ ಹ್ಮ್. ಹಾ. ಹೌದು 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 ಹೌದು.
ಸ್ವಪ್ನ ಕರ ಅಂದ್ರೆ ನಿದ್ರಾಕರ, ಮತ್ತೆ ವಕ್ ಸುತ್ವಕ್, ನಮ್ಮ ತ್ವಚೆ ಮೃದುವಾಗುತ್ತೆ, ಕೋಮಲವಾಗುತ್ತೆ, ಮತ್ತೆ ವರ್ಣಪ್ರದ ಕಲರು ಬರುತ್ತೆ, ಅಂದ್ರೆ ನಿಮ್ಗೆ ನ್ಯಾಚುರಲ್ ಟೋನ್ ಸಿಗುತ್ತೆ, ಹಾಗೂ ಎಲಾಸ್ಟಿಸಿಟಿ ಗಟ್ಟಿ ಆಗುತ್ತೆ, ರಿಂಕಲ್ಸ್ ಎಲ್ಲ ಬರೋದು ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್. ಹಾ. ಹ್ಮ್ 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 ಹ್ಮ್. ಹೌದು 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 ಹೌದು
ಇಷ್ಟೆಲ್ಲಾ ಗುಣಗಳು, ಇಷ್ಟೆಲ್ಲ ನಮ್ಗೆ ಉಪ್- ಏನಂತಾರೆ ಲಾಭಗಳು ಕೆಲವೇ ಕೇವಲ ಐದರಿಂದ ಹತ್ತು ನಿಮಿಷ ಕ್ರಿಯೆಯಲ್ಲಿ ನಮ್ಗೆ ಸಿಗುತ್ತೆ.
ಹೌದು. ಹ್ಮ್. ಹೌದೌದು ಹೌದೌದು. ಇದು ಬರೀ ಚರ್ಮಕ್ಕೆ ಅಷ್ಟೇ ಅಲ್ಲ, ಒಳಗಡೆಗೆ ಮಾಂಸಖಂಡಕ್ಕೂ ಮತ್ತೆ ಮನಸ್ಸಿಗೂ ಕೂಡ, ಎಲ್ಲಕ್ಕೂ ಕೂಡ ಉಲ್ಲಾಸ ಕೊಡೋದ್ರಿಂದ ಬಹಳ ಒಳ್ಳೇದು ಅಂತ.
ಹೌದು
ಇದನ್ನ ನೀವು ವಾರದಲ್ಲಿ ಎರಡ್ ಸಲ ಅಂತಂದ್ರೆ, ಎಣ್ಣೆ ಯಾವ್ದಾದ್ರೂ ಪರವಾಗಿಲ್ಲ ಅಂತಂದ್ರೆ, ಆಮೇಲೆ ಈ ಕೊಬ್ಬರಿ ಎಣ್ಣೆ ಹಚ್ಕೊಂಡಾಗ ಈ ಸೊಳ್ಳೆ ಕಚ್ಚೋದು ಕೂಡ ಕಡಿಮೆ ಆಗತ್ತೆ, ಆಮೇಲೆ ಚರ್ಮ ಕೂಡ ಚೆನ್ನಾಗಾಗತ್ತೆ.
ಹೌದು
ಆಮೇಲೆ ನೀವು ಕೆಲವೊಂದ್ಸಲ ಕ್ಷೀರ ಇದನ್ನಂತ ಏನೋ ಮಾಡ್ತಿರಲ್ಲ.
ಹೌದು.
ನನಗೆ ಒಂದ್ಸಲ ಇದಕ್ಕೆ S D M Ayurvedic college ಕರೆದಾಗ ಅದರಿಂದ ಮಾಡಿದ್ರಪ್ಪ, ಒಂದು ತಿಂಗಳವರೆಗೂ ಕೂಡ ಆ ಮುಖ ಮೈಯೆಲ್ಲ ಹೊಳಿತಾ ಇತ್ತು.
ಹೌದು.
ಆಮೇಲೆ ಸ್ನಾನ ಮಾಡ್ಕೊಂಡ್ರೆ ಬೆಳ್ಳಗೆ ಹೋಗ್ತಾ ಇತ್ತು.
ಹೌದು.
ಅದ್ ಹೆಂಗೆ ಹಾಲು ಎಣ್ಣೆ ಹೆಂಗ್ ಸೇರಿಸ್ತೀರಾ ಅಂತ ನಂಗೆ ಅರ್ಥ ಆಗಲ್ಲ ಅದು.
ಹೌದು. ಆ- ಆ- ಅದೇ ಮ್ಯಾಮ್, ನಮ್ಮಲ್ಲಿ ಭೈಷಜ್ಯ ಕಲ್ಪನಾ ಅಂತ ನಮ್ಮಲ್ಲಿ ಒಂದು ಸಬ್ಜೆಕ್ಟ್ ಇದೆ, ಒಂದು ಏನಂತಾರೆ ಡಿಪಾರ್ಟ್ಮೆಂಟ್ ಇದೆ, ಔಷಧಿಗಳ ಮಾಡೋದು.
ಹ್ಮ್ ಹ್ಮ್
ಅದ್ರಲ್ಲಿ ನೀವ್ ಹೇಳ್ದಂಗೆ ಕ್ಷೀರಬಲ ತೈಲ ಅಂತ. ಆ ತೈಲನ ನಾವು ತೈಲಲ್ಲಿ ಯಥೇಚ್ಛವಾಗಿ ಕ್ಷೀರ ಯೂಸ್ ಮಾಡಿ ಕ್ಷೀರ ಯೂಸ್ ಮಾಡಿ ಕ್ಷೀರ ಅಂದ್ರೆ ಬರೀ ಹಾಫ್ ಲೀಟರ್ ಒಂದ್ ಲೀಟರ್ ಅಂತ ಹಾಕಿ, ಹತ್ತತ್ತು ಲೀಟರ್ ಕ್ಷೀರ ಹಾಕಿ ಅದನ್ನ ಚೆನ್ನಾಗಿ ಕುದಿಸಿ, ಬಲಮೂಲ ಅಂತ ಇನ್ನೊಂದು ಔಷಧಿ ದ್ರವ್ಯ ಸಿಗುತ್ತೆ, ಎರಡು ಕುದಿಸಿ ನಾವು ಆ ಕ್ಷೀರಲ್ಲಿರೋ ಅಂಶ ಏನಂತಾರೆ ಆ ಮೃದುತ್ವ, ಆ ಸ್ನಿಗ್ಧತ್ವ ಎಣ್ಣೆಗೆ ಬರಕ್ ನೋಡ್ತೀವಿ.
ಹ್ಮ್ ಹಾ ಹಾ ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್ ಹಾ
ಈ ಕ್ಷೀರ ನಾವ್ ಆಗ್ಲೇ ಹೇಳ್ದೆ, ನಾವು ನಾರ್ಮಲ್ ಎಣ್ಣೆಲ್ಲೂ ಸ್ನಾನ ಮಾಡ್ಬೋದು, ಔಷಧಿ ಎಣ್ಣೆಲ್ಲೂ ಮಾಡ್ಬೋದು. ರೆಗ್ಯುಲರ್ ಬಾಡಿ ಇದ್ರೆ ನಾರ್ಮಲ್ ಎಣ್ಣೆ ಸಾಕು. ಇಲ್ಲ ನಂಗೆ ಸ್ವಲ್ಪ ಟಯರ್ಡ್ನೆಸ್ ಇದೆ, ನನ್ ವೀಕ್ನೆಸ್ ಇದೆ, ವೀಕ್ ಆಗ್ತೀನಿ, ಇಲ್ಲ ಟೆನ್ಷನ್ ಜಾಸ್ತಿ ಇದೆ ಅಂತವ್ರು ಮೆಡಿಕೇಟೆಡ್ ಆಯಿಲ್, ಔಷಧಿಯುಕ್ತ ಆಯಿಲ್, ಅದ್ರಲ್ಲಿ ನೀವು ಹೇಳಿದಂಗೆ ಕ್ಷೀರಬಲ ಆಯಿಲ್, ಇದು ಮೇನ್ ನಮ್ಮ ಬಾಡಿಲಿ ಪಿತ್ತ ಅಂಶ, ಈಟ್ ಈಟ್ ಅಂಶ ಕಮ್ಮಿ ಮಾಡುತ್ತೆ, ಮತ್ತೆ ಮೃದು ಮಾಡುತ್ತೆ ನಮ್ಮ ಸ್ಕಿನ್, ನರಗಳಿಗೆ ಒಳ್ಳೇದು.
ಹ್ಮ್ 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 ಹ್ಮ್
ಕ್ಷೀರಬಲ ಅಂದ್ರೆ ಬಲ ಇದೆಲ್ಲ ಒಂದ್ ನರ್ವ್ ಟಾನಿಕ್ ಅದು. ನಾವು ಬಲಮೂಲ ಪಾತ ಅಂತ ಮಾಡ್ತೀವಿ, ಆ ಅದ್ ನರ್ವ್ ಬೆಸ್ಟ್ ನರ್ವ್ ಟಾನಿಕ್.
ಹೌದು ಹೌದು
ಆ ಕ್ಷೀರಬಲ ಮಾಡೋದನ್ನ ಚರ್ಮದ ಕಾಂತಿ ಹೆಚ್ಚಾಗುತ್ತೆ, ಸ್ನಿಗ್ಧತೆ ಕಳ್ಕೊಳ್ಳೋದಿಲ್ಲ, ಜೊತೆಗೆ ಡಿಟಾಕ್ಸ್, ಸ್ಕಿನ್ ಡಿಟಾಕ್ಸ್ ಅಂತೀವಿ.
ಹೌದು. ಅಲ್ಲ, ನಾನೇ ನನಗೆ ಗೊತ್ತಿರ್ಲಿಲ್ಲ. ಮುಖ್ಯ ಅತಿಥಿ ಹಾಕಿ ಹೋಗಿ ಅದನ್ನ ಮಾಡಿದಾಗ ಓ ಎಷ್ಟ್ ಚೆನ್ನಾಗಿ ಹೊಳಿತಾ ಇದೆಯಲ್ಲ ಅಂತ ಅಂದ್ಕೊಂಡೆ ನಾನು. ಸೊ ನಿಜವಾಗ್ಲೂ ಬಹಳ ಚೆನ್ನಾಗಿತ್ತದು.
ಇನ್ಸ್ಟೆಂಟ್. ಆಮೇಲೆ ಇವತ್ ಮಾಡಿದಿಲ್ಲ ಅಲ್ಲೇ, ಹೌದು, ಇವತ್ ಮಾಡಿ ನೆಕ್ಸ್ಟ್ ವಾರ ರಿಸಲ್ಟ್ ಇಲ್ಲ, ಅಲ್ಲೇ ಅಲ್ಲೇ ನೀವು ಮಾಡಿದ ತಕ್ಷಣ ರಿಸಲ್ಟ್.
ಹಾ. ಹ್ಮ್. ಅಲ್ಲೇ ತಕ್ಷಣಕ್ಕೇನೆ ತಕ್ಷಣಕ್ಕೆ. <laughs> ಹೌದು ಹೌದು ಹೌದು. ಆಮೇಲೆ ಇದರಲ್ಲಿ ಎಷ್ಟು ತರದ್ದು ಎಣ್ಣೆಗಳು, ಎಷ್ಟು ತರದ್ದು ಮಸಾಜು, ಆಮೇಲೆ ಇಡೀ ಶರೀರ ತಲೆ ಇದೆಲ್ಲ ಮಾಡ್ಬೇಕಾ ಅಥವಾ ಕೆಲವು ಭಾಗ ಮಾಡಿದ್ರೆ ಸಾಕಾ? ಪ್ರತಿನಿತ್ಯ ಕೆಲವು ಭಾಗ ಮಾಡಿ ಆ, ವಾರಕ್ಕೊಂದೋ ಎರಡ್ ಸಲ ಬ- ಇಡೀ ಶರೀರ ಮಾಡ್ಬೇಕಾ? ಯಾವ ತರ ಮಾಡಿದ್ರೆ ಒಳ್ಳೇದು ಅಂತ ತಿಳಿಸಿ.
ಇಲ್ಲ, ತುಂಬಾ ತುಂಬಾ ಒಳ್ಳೆ ಪ್ರಶ್ನೆ ಮೇಡಮ್ ನಮ್ ವೀಕ್ಷಕರಿಗೆ.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ನಾವು ದಿನಚರಿಲಿ ಆದಷ್ಟು ಡೈಲಿ ಪ್ರಾಕ್ಟೀಸ್ ಮಾಡಕ್ ಹೇಳ್ತೀವಿ, ಬಟ್ ಈಗ ಕಾಲ ಸಂದರ್ಭ ಆಗ್ತರ ಇಲ್ಲ.
ಹಾ.
ಆ ಒಂದ್ಸರಿ ವೆದರ್ ನಮ್ ಕೈಲಿ ಇರೋದಿಲ್ಲ, ಒಂದ್ಸರಿ ಕೆಲಸ ಜಾಸ್ತಿ, ಒತ್ತಡ ಜಾಸ್ತಿ ಇರುತ್ತೆ, ಸಮಯ ಸಿಗೋದಿಲ್ಲ.
ಹ್ಮ್ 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 ಹ್ಮ್.
ಸೊ ಡೈಲಿ ನಿಮ್ಗೆ ಅವಕಾಶ ಸಿಕ್ಕಿದ್ರೆ
ಬಟ್ ಇದು ಇದು ಮಾಡೋದ್ರಿಂದ ಒತ್ತಡನೂ ಹೋಗುತ್ತಲ್ಲ, ನಿಮ್ಮ ಒತ್ತಡ ಹೋಗುತ್ತಲ್ಲ, ಅದು ಮ- ಮುಖ್ಯ ನೋಡಿ ಅಲ್ವಾ?
ಹೌದು, ಖಂಡಿತ ಮೇಡಮ್, ಖಂಡಿತ.
ಹ್ಮ್.
ಹೌದು, ನಿಮ್ಮ ದೈಹಿಕ ಹಾಗೂ ಮಾನಸಿಕ ಒತ್ತಡ ಎರಡು ಕೂಡ ನಿರಾಳವಾಗುತ್ತೆ. ಮೇನ್ ಇದ್ರಲ್ಲಿ ನಿಮ್ಗೆ ಡೈಲಿ ಮಾಡಕ್ ಆಗಿಲ್ಲಪ್ಪ, ನನ್ಗೆ ಡ್ಯೂಟಿಗೆ ಹೋಗ್ ನನ್ಗೆ ಮಾಡಕ್ ಇಷ್ಟ ಇದೆ ಬಟ್ ಮಾಡಕ್ ಆಗ್ತಿಲ್ಲ ಅಂದ್ರೆ ಮೂರು ವಿಶೇಷವಾಗಿರುತ್ತೆ, ಮೂರು ವಿಶೇಷವಾದ ಅಂಗ: ಶಿರೋ ಶಿರಸ್ಸು, ಶ್ರವಣ ಕಿವಿ, ಪಾದ.
ಹೌದು. ಹ್ಮ್ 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 ಹ್ಮ್. ತಲೆ, ಕಿವಿ. ಹಾ ಹಾ
ತಲೆ, ಕಿವಿ, ಪಾದ, ಪಾದ ಪಾದಗಳಿದೆಯಲ್ಲ, ಆ ಮೂರಕ್ಕೆ ಮಾತ್ರ ತಪ್ಪದೆ ಮಾಡ್ಬೇಕು.
ಹಾ ಪಾದ. ಹಾ.
ಆ ತಪ್ಪದೆ ಅದೇ ವಿಶೇಷವಾದ ಸ್ಥಾನ.
ಓ ಓ ಓ.
ಅದೇ ವಿಶೇಷವಾದ ಸ್ಥಾನ. ಆ ನೀವ್ ಎಲ್ಲೂ ಆಯಿಲ್ ಅಪ್ಲೈ ಮಾಡಕ್ಕಾಗಲ್ಲ ನನ್ ಬಾಡಿಗೆ ಅಂತ ಅಂದ್ರೆ, ಅಲ್ಲಿ ಡೈಲಿ ಎರಡು ದಿನಕ್ಕೊಂದ್ಸರಿ ಶಿರೋ ಅಭ್ಯಂಗ.
ಹಾ. ಹಾ. ಹಾ ಹಾ ಹಾ.
ಅಂದ್ರೆ ನಾವ್ ಶಿರ ತಲೆಗೆ ಎಣ್ಣೆ ಹಾಕಿ ಸ್ನಾನ ಮಾಡೋದು. ಎರಡನೇದು, ತಲೆಗೆ ಎಣ್ಣೆ ಹಾಕಕ್ ಆಗಲ್ಲಪ್ಪ, ನಾನ್ ಡ್ಯೂಟಿಗೆ ಹೋಗ್ಬೇಕು, ನನ್ಗೆ ತೊಂದರೆ ಆಗುತ್ತೆ ಅಂದ್ರೆ ಕಿವಿ ಕಿವಿ ಹಿಂದೆ ಕಿವಿ ಹಿಂದೆ ಎರಡ್ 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 ನಾಲ್ಕು ಹನಿ ಆಗುತ್ತೆ ಸಾಕು, ನಿಮ್ಗೆ ಜಿಡ್ಡುನು ಅನ್ಸಲ್ಲ, ಜಿಡ್ಡುನು ಅನ್ಸಲ್ಲ.
ಹಾ, ಹಾ. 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 ಓಕೆ. ಹಾ ಹಾ. ಓಕೆ.
ಆಮೇಲೆ ಪಾದ, ಪ್ರತಿನಿತ್ಯ ಪಾದಾಭ್ಯಂಗ ಅಂತೀವಿ ನಾವು. ಪಾದಾಭ್ಯಂಗ ಅಂದ್ರೆ ಕಾಲ್ ಎರಡು ಪಾದಗಳಿಗೂ ರಾತ್ರಿ ಮಲ್ಗೋಕ್ಕೂ ಮುಂಚೆ ಒಂದ್ ನಾಲ್ಕು ಹನಿ ತಗೊಂಡು ನೀವು ಅಪ್ಲೈ ಮಾಡಿದ್ರೆ.
ಓಕೆ ಓಕೆ. ಹಾ. ನೋಡಿ, ನೀವು ಪಾದ ಅನ್- ಪಾದಕ್ಕೆ ಮಸಾಜ್ ಅಂದಿದ್ದಕ್ಕೆ ನೆನಪಾಯ್ತು. ಆ ಮುಂಬೈನಲ್ಲಿ ಇದು ಬೀಚ್ ಹತ್ರ ಲೈನ್ ಕೂತಿರ್ತಾರೆ. ಅವ್ರಿಗೆ ಕಣ್ಣಿಲ್ಲ ಅಂತನೂ ನಮ್ಗೆ ಗೊತ್ತಾಗೋದಿಲ್ಲ. ಅವರು ಪಾದಕ್ಕೆ ಮಸಾಜ್ ಮಾಡ್ತಾನೆ ಎಲ್ಲಿ ಪ್ರೆಷರ್ ಹಾಕಿದಾಗ ನೋವಿದ್ರೆ ನಿಮ್ಗೆ ಡಯಾಬಿಟಿಸ್ ಇದೆನಾ, ನಿಮ್ಗೆ ಬಿ ಪಿ ಇದೆನಾ, ನಿಮ್ಗೆ ಆ ಕಾಯಿಲೆನೂ ಕೂಡ ಕಂಡು ಹಿಡಿತಾರಪ್ಪ. ನನಗೆ ಆಶ್ಚರ್ಯ ಆಯ್ತು ಅವರಿಂದ ಹೇಗೆ ಅಂತಂದು.
ಕಂಡಿಡ್ಬಿಡ್ತಾರೆ. ಹೌದು ಹೌದು ಹೌದು.
ಹಾ.
ಅಕ್ಯುಪ್ರೆಷರ್, ಅಕ್ಯುಪಂಚರ್, ಅಕ್ಯು ಮೇನ್ಲಿ ಅಕ್ಯುಪ್ರೆಷರ್ ನೀವು ಹೇಳಿದಾಗ ಅದು ಕೂಡ ಒಂದು ಕ್ರಿಯೆ.
ಹಾ. ಹಾ.
ರಿಫ್ಲೆಕ್ಸಾಲಜಿ ಎಲ್ಲ ಕಾಲಲ್ಲೇ ಇದೆ. ನಮ್ಮ ಎಲ್ಲ ಆ, ಏನಂತಾರೆ, ಸ್ವಾಭಾವಿಕವಾಗಿ ಒಂದ್ ಹಂತದ ತನಕ, ರೋಗ ಒಂದ್ ಹಂತ ದಾಟಿಲ್ಲ ಅಂದ್ರೆ, ಇನಿಷಿಯಲ್ ಸ್ಟೇಜ್ ಅಲ್ಲಿ ಇದೆ ಅಂದ್ರೆ ಸ್ವಾಭಾವಿಕವಾಗಿ ನಾವು ರಿಫ್ಲೆಕ್ಸಾಲಜಿ ಈ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಗಳಿಂದಾನೇ ಕಂಟ್ರೋಲ್ ಮಾಡಬಹುದು.
ಹ್ಮ್. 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 ಓಕೆ. ಓಕೆ.
ಮೇನ್ ವಿಶೇಷವಾಗಿ ಫುಲ್ ಬಾಡಿ ಆಗಿಲ್ಲ ಅಂದ್ರೆ
ಸೊ ಹಾಗಾಗಿ ಮೊದಲು ಪಾದ ಮಾಡ್ಬೇಕು, ಪಾದ ಪ್ರತಿನಿತ್ಯ ಮಾಡ್ಕೋಬೇಕು.
ಪಾದ ಮಾಡ್ಲೇಬೇಕು, ಪ್ರತಿನಿತ್ಯ ಮಾಡ್ಬೇಕು.
ಹಾ ಹಾ.
ನಾನ್ ಕಣ್ ನಾನು ಪ್ರತಿ ವರ್ಷದಿಂದ ಮಾಡ್ತೀನಿ, ನಮ್ ನಮ್ಮ ಪೇರೆಂಟ್ಸ್ advice ಮಾಡ್ತೀನಿ.
Okay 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 okay.
ಆ, ಏನು ಇಲ್ಲ, ರಾತ್ರಿ ನೀವ್ ನೀವ್ ಜಸ್ಟ್ ಇವತ್ತು ಟ್ರೈ ಮಾಡಿ ಮೇಡಮ್. ಏನು ಮಾಡ್ಬಿಡಿ, ರಾತ್ರಿ ಮಲಗ್ ಬೆಡ್ಗೆ ಹೋದಾಗ ರಾತ್ರಿ ಮಲಗೋಕ್ಕೂ ಮುಂಚೆ ನಾಲ್ಕೇ ನಾಲ್ಕು ತೊಟ್ಟು ತಗೊಳ್ಳಿ, ಪಾದಕ್ಕೆ ಎರಡ್ ಸರಿ ಹಚ್ಚಿ ಬಿಡಿ, ನಿಮ್ಗೆ ಇನ್ಸ್ಟೆಂಟ್ ರಿಸಲ್ಟ್ ಆಗುತ್ತೆ.
Okay. ಹಾ. ಓಕೆ.
ಇನ್ನೊಂದು ನಾವೇನ್ ಹೇಳ್ತೀವಿ, ದೃಷ್ಟಿ ಪ್ರದ ಅಂತ ಇದೆ ಆಯುರ್ವೇದದಲ್ಲಿ.
ಓಕೆ. ಓಕೆ.
ಪಾದಾಭ್ಯಂಗ ದೃಷ್ಟಿ ಪ್ರಸಾದನ.
ಹ್ಮ್.
ಆ, ಕಾಲ್ಗೂ ಕಿವಿ ಕಣ್ಗೂ ಏನ್ ಸಂಬಂಧ ಅಂತ ಹೇಳ್ಬೋದು, ಕಾಲಲ್ಲಿದೆ ನನ್ ಕಣ್ಣಲ್ಲಿದೆ ಅಂತ.
ಹ್ಮ್ ಹ್ಮ್. ಹಾ.
ಬಟ್ ನರ್ವ್ ರಿಫ್ಲೆಕ್ಸಾಲಜಿಯಿಂದ ನಿಮ್ಗೆ ದೃಷ್ಟಿನೂ ಕೂಡ ಚೆನ್ನಾಗಾಗುತ್ತೆ, ಬಾಡಿ ಎಕ್ಸೆಸ್ ಹೀಟ್ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್. ಓಕೆ ಓಕೆ.
ದೂರ.
ತುಂಬಾ ತುಂಬಾ ಧನ್ಯವಾದಗಳು ಮಂಜು ಪ್ರಸಾದ್ ಅವರೇ. ಎಷ್ಟು ಚೆನ್ನಾಗಿ ಈ ಎಣ್ಣೆ ಸ್ನಾನದ ಬಗ್ಗೆ ಹೇಳ್ಕೊಟ್ರಿ. ತುಂಬಾ ತುಂಬಾ ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಮೇಡಮ್.
ನಮಸ್ಕಾರ.
ನಮಸ್ಕಾರ.